ಬನ್ನಿ, ಅವ್ರು ಬರ್ತಾರೆ. ಇದೇನು ಇದೇನಾ? ಇದೇನಿದು?
ಎಲ್ಲ ಬಿಸ್ಕೆಟ್
ಹಾಂ,
ಏನಣ್ಣ?
ಸರಿಯಪ್ಪ.
ಏನು ಸಿಕ್ಕಿದಿಲ್ಲ, ಏನು ಸಿಕ್ಕಿದಿಲ್ಲ, ಏನು ಹೇಳುದು? ಇಲ್ಲಿ ಏನು ಸಿಕ್ಕಿದಿಲ್ಲ? ಎಲ್ಲ ಸಿಕ್ಕಿದೆ, ನೀವು ಸಿಕ್ಕಿಲ್ಲ.
ಹ್ಞೂ ತೆಗೀರಿ.
ಹಾಂ, ಗೊತ್ತಾಯ್ತು ಹೇಳಿ ಮಾತಪ್ಪರೆ. ಏ ಇರಲಿಲ್ಲ, ನನ್ಗೆ ಹುಷಾರಾಗಿ ಇದು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿತ್ತು ನನಗೆ. ಹೇಳಿ. ಹಾಂ, ಹುಷಾರಾಗಿದ್ದೀನಿ ಹೇಳಿ. ಹಾಂ, ಇಲ್ಲ, ನಾ ನಾಳಿದ್ದು ಬರ್ತೀನಿ ಬಿಡಿ. ಓಕೆ, ನಾ ಆಮೇಲೆ ಆಮೇಲೆ ಮಾಡ್ತೀನಿ, ಒಂಚೂರು ನಾನು ಬೇರೆ ಕಡೆ ಇದ್ದೀನಿ, ಮಾಡ್ತೀನಿ. ಆಯ್ತು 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 ಬರ್ತೀನಿ, ಮಾಡ್ತೀನಿ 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 ಮತ್ತಪ್ಪ, ಆಮೇಲೆ ಮಾಡ್ತೀನಿ.
അണ്ണാ ബെഡ്ഷീറ്റ് അണ്ണാ ഇത് கொஞ்சം സൈൻ ಮಾಡಿ. അയാളെ കുടുംബത്തിലുള്ള ബെഡ്ഷീറ്റ് കൊടുക്കണം. ನಮ್ಮ ಮೈಸೂರು അണ്ണ ഇയാള് നാളെ ഗുണ്ടൽപേട്ട അണ്ണ ഒന്ന് കൊടുത്തു.
ಬನ್ನಿ ಮೇಡಮ್, ಬನ್ನಿ.
അതൊന്ന് വാങ്ങിക്കോളൂ, ഒരു ഫോട്ടോ എടുത്തോട്ടോ. അല്ല മേഡം തന്നെ വാങ്ങിക്കോ.
ತಗೋ ಕೃಷ್ಣ, ಇದು ಫೋಟೋ ತೆಗಿ.
അല്ല ഒന്ന് നിങ്ങൾ വാങ്ങാനോ, അത് ഇവർക്ക് കൊടുക്കാനല്ല, ഇത് നിങ്ങളൊന്ന് ഏറ്റു വാങ്ങാൻ.
ವಿಡಿಯೋ ಸಾಕಾ?
ಏ ಫೋಟೋ ತಗೋ.
ಕೊಡಿ. ಹಾಂ, ಸಾಕು.
ತಗೋಪ್ಪ
ಹಾಂ.
ಫೋಟೋ ಹೊಡಿ. ರಾಹುಲ್ ಗಾಂಧಿ ಅವರು ನೂರು ಮನೆ ಇದು ಮಾಡಿದಾರಲ್ಲ, ಯಾವ ಊರಾಗೆ ಸರ್?
ನಾವೇನು ಹೇಳಿದ್ದು ಮಾಡಲಿಲ್ಲ, ಮಾಡೋದಕ್ಕೆ ಟೈಮ್ ಆಗುತ್ತೆ.
ಅದು ಇಲ್ಲಿ ಅದು ಇಲ್ಲಿ ಮಾಡಿಲ್ಲ.
ಅದೇ ಯಾವ ಮ ಯಾವ ಊರಲ್ಲಿ ಸರ್?
ಈ ಈ ಊರಲ್ಲೇ ಕೊಡ್ತಾರೆ, ಬೇರೆ ಕೊಡಲ್ಲ, ಇದೇ ಊರಲ್ಲಿ ಕೊಡ್ತಾರೆ.
ಕಲ್ ಇದೇ ಊರಲ್ಲಿ.
ಹಾಂ,
ಈಗ ಎಕ್ಸಿಸ್ಟಿಂಗ್ ಏನಿತ್ತು ಅದೇ ತಾನೇ ಅಲ್ಲೇ ತಾನೇ ಕೊಡೋದು.
ಇಲ್ಲೇ ಇಲ್ಲಾಂದ್ರೆ ಈ ಟಿ ಎಸ್ ಉಂಟಲ್ಲ,
ಇಲ್ಲ ಅಲ್ಲಿ ಇಲ್ಲ ಇಲ್ಲಿ
ಹ್ಞೂ
ಇಲ್ಲಿ ಸುಮಾರು ಕೊಟ್ಟುಂಟು.
ಹಾಂ
ಪುತ್ತುಮಲ ಆಗಿಲ್ವಾ ಗೊತ್ತಿಲ್ಲ, ಒಂದು ಐದು ವರ್ಷ ಮುಂದೆ ಅಲ್ಲಿ ಅವ್ರಿಗೆ ಜಾಗ ಬಿಟ್ಟು ಈ ಸೈಡಲ್ಲಿ, ಈ ಟಿ ಎಸ್ ಸೈಡಲ್ಲಿ ಇವತ್ತು ಬೇಕಾದ್ರೆ ಸ್ವಲ್ಪ ಇಲ್ಲಿ ಇರ್ತದೆ.
ಹಾಂ ಹೌದು. ಹ್ಞೂ ಹ್ಞೂ
ಮತ್ತು ಬೋಚೆ ಕೊಟ್ಟುಂಟು, ನೂರು ಮನೆಗೆ ಜಾಗ ಕೊಟ್ಟುಂಟು.
ಹ್ಞೂ ಈಗ ಜಾಗ ಆಲ್ರೆಡಿ ಕೊಟ್ಟಿದ್ದಾರೆ ಸರ್.
ಈಗ ಇದು ನೀವು ಗೌರ್ಮೆಂಟ್ ಅಪ್ರೂವ್ ಮಾಡಬೇಕು.
ಅಪ್ರೂವಲ್
ಈಗ ನಮ್ಮ ಸ್ಟೇಟು ಕರ್ನಾಟಕ ಸ್ಟೇಟು ಈಗ ಪ್ರಪೋಸಲ್ ಇದೆ,
ಹಾಂ ಪ್ರಪೋಸಲ್ ಕರ್ನಾಟಕ ಸ್ಟೇಟ್ ನೂರ
ಕರ್ನಾಟಕ ಕರ್ನಾಟಕ ಸ್ಟೇಟ್ ಅವರು ನೂರೈವತ್ತು ನೂರೈವತ್ತು ಮನೆ.
ಅದೇ ಪ್ರಪೋಸಲ್ ಇದೆ.
ನೂರೈವತ್ತು
ಹಾಂ,
ಆ ಪ್ರಪೋಸಲ್ ಪ್ಲೇಸ್ ಯಾವುದು ಅಂತ
ಪ್ರಪೋಸಲ್ ಇದೆ ಇದೆ
ಅದು ಈ ಇದೇ ಇದೇ ಸೈಡ್ ಬರ್ತದೆ,
ಸೇಮ್ ಎಕ್ಸಿಸ್ಟಿಂಗ್ ಇದ್ದಿದ್ದೆ
ಇದೇ ಸೈಡ್ ಇದೇ ಸೈಡ್ ಇದೇ ಸೈಡ್
ಇದೇ
ಏನಿತ್ತೋ ಅದೇ ಜಾಗದಲ್ಲಿ.
ಇಲ್ಲ ಇಲ್ಲ,
ಆ ಜಾಗದಲ್ಲಿ ಕೊಡಲ್ಲ.
ಆಚೆಗೆಲ್ಲ
ಇಲ್ಲಿಂದ ಹದಿನಾರು ಕಿಲೋಮೀಟರ್ ಹೋಗಬೇಕು,
ಬೇರೆ ಜಾಗ
ಹಾಂ,
ಇಲ್ಲಿಂದ ಹದಿನಾಲ್ಕು ಕಿಲೋಮೀಟರ್
ಅಲ್ಲಿ ಕೊಡ ಅಲ್ಲಿ ಕೊಡಲ್ಲ.
ನೋಡಿ ಸ್ವಾಮಿ, ಇಂಥ ಬೆಟ್ಟದಲ್ಲಿ ಯಾರು ಕೊಡ್ತಾರೆ?
ಒಳ್ಳೆ ಪ್ಲೇಸು ಇಲ್ಲಿ ನೋಡಿ, ಇದೆಲ್ಲ ಅಲ್ಲೆಲ್ಲೇ ಪ್ಲೈನ್.
ಅಲ್ಲ.
ಸೊ ಅದನ್ನೇ ಈಗ ಈಗ ಎಲ್ಲಿ ಈಗ ಈಗ ಈ ಪಂಚಾಯತಿಲಿ ಬೇರೆ ಜಾಗದಲ್ಲಿ
ಇದೇ ಪಂಚಾಯತಿಲಿ, ಇದೇ ಪ ಈ ಪಂಚಾಯತಿಲಿ ಬೇರೆ ಕಡೆ
ಬೇರೆ ಜಾಗ ಕೊಡ್ತೀವಿ.
ಕೊಡ್ತಾರೆ. ಸೊ ಅದಕ್ಕೆ ಇಂಥ ಜಾಗ ಅಂತ ಏನಾದರೂ ಫಿಕ್ಸ್ ಮಾಡಿದಾರಾ ಸರ್?
ಇಲ್ಲಿ ಫಿಕ್ಸ್ ಮಾಡಿದ ಅದು ಒಂದು ಸೈಡ್ ಒಂದು ಒಂದು ಆರು ಕಿಲೋಮೀಟರ್ ದೂರ.
ನಾನು ಯಾತಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ನಾನೊಬ್ಬ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಮೈಸೂರಲ್ಲಿ.
ಹಲೋ ಹಾಂ
ಹಾಂ,
ಸೊ ಹಾಗಾಗಿ ಈಗೇನು ನಮ್ಮ ಸರ್ಕಾರದಿಂದ ಈಗೇನು ಘೋಷಣೆ ಆಗಿದೆಯಾ, ಎಲ್ಲಿ ನಿಮಗೆ ನೂರು ಮನೆ ಕೊಡಬೇಕು ಅಂತ ಇಟ್ಟಿದ್ದಾರೋ ಆ ಜಾಗದಲ್ಲಿ ನಾನು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ಕೊಡೋದಕ್ಕೆ ಫ್ರೀ ಆಫ್ ಕಾಸ್ಟ್
ಆಗ ಅದಕ್ಕೆ ಹೇಳಿದ್ದು ಈ ಈ ಜಾ ಈ ಪಂಚ ಮೇಪಾಡಿ ಪಂಚಾಯತಿಲಿ ಅವ್ರಿಗೆ ಕೊಡ್ತಾರೆ, ಬೇರೆ ಜಾಗ ಕೊಡಲ್ಲ.
ಮೇಪಾಡಿ ಪಂಚಾಯತಿಲೇ ಕೊಡ್ತಾರೆ, ಬೇರೆ ಜಾಗ ಇಲ್ಲ.
ಹೊಸ ಮನೆ ಕಟ್ಟೋದು ಇಲ್ಲಿ ಈ ಪಂಚಾಯತಿಲೇ ಕೊಡೋದು.
ಈಗ ನಮ್ಮ ಸ್ಟೇಟಲ್ಲಿ ಆಲ್ರೆಡಿ ಅನೌನ್ಸ್ಮೆಂಟ್ ಕೊಟ್ಟಿದ್ದೀನಿ ನಾನು ನಾನು ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಕೊಡ್ತೀನಿ ಅಂತೇಳಿ, ಇನ್ಕ್ಲೂಡಿಂಗ್ ಮೆಟೀರಿಯಲ್ಸು. ಹಾಗಾಗಿ ನಾನು ಆ ಜಾಗನೂ ನೋಡಬೇಕಾಗಿತ್ತು. ಈಗ ಆ ಜಾಗ ಯಾವುದು ಅಂತ ಇನ್ನೂ ಫಿಕ್ಸ್ ಆಗಿಲ್ಲ.
ಜಾಗ ಇದೆ ಇಲ್ಲಿ ಟೌನ್ ಇರ್ತದೆ.
ಟೌನಲ್ಲೇ ಇರುತ್ತೆ. ಸೊ ಈ ಮೆಪ್ಪಾಡಿ ನಾವು
ಮೇಪಾಡಿಯಿಂದ ಮೇಪಾಡಿ ಪಂಚಾಯತಿಲಿ ಇರ್ತದೆ. ಬೇರೆ ದೂರ ಅಲ್ಲೇ ಮೂವ್ ಮಾಡಿ.
ಪಂಚಾಯತಿಲಿ ಈಗ ನಾವು ಏನಿದ್ರು ಅಲ್ಲೇ ಮೂವ್ ಮಾಡ್ಕೋಬೇಕು ಈಗ, ಕರೆಕ್ಟ್ ಅಲ್ವಾ?
ನಮಗೊಂದು ನೋಡಿ ಸರ್, ಅದೇ ಈ ಸಲ ಮನಾನ ಮನಾಗಿನ ಯಾನು
ಏನಣ್ಣ?
ಎಲ್ಲಿ ಎಲ್ಲಿ ಮಣ್ಣನೇ ಎಲ್ಲಿ ಎಲ್ಲಿ ಇರುತ್ತೆ?
ಮನೆ ಅಲ್ಲಪ್ಪ, ನಮ್ಮ ಸರ್ಕಾರ ಕಟ್ಕೊಡೋಂಥ ಮನೆಗೆ
ಹಾಂ,
ನಾವು ಲೈಟು ಫ್ರೀ ಹಾಕ್ಕೊಡೋದು
ನಾನು ವಿದ್ಯುತ್ ಸಂಪರ್ಕ ಕೊಡ್ತಾ ಇದ್ದೀನಿ, ಆಯಿತಾ, ಫ್ರೀಯಾಗಿ.
ಓ ಸರಿ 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 ಸರಿ
ಅದು ನಮ್ಮ ಸರ್ಕಾರಕ್ಕೂ ಹೆಲ್ಪ್ ಆಗುತ್ತೆ, ಜನಗಳಿಗೆ ಇಲ್ಲಿವರೆಗೂ ಹೆಲ್ಪ್ ಆಗುತ್ತೆ.
ಸರಿ ಸರ್, ಸರಿ ಸರಿ, ಆಯ್ತು ಆಯ್ತು
ಅದನ್ನು ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. Thank you sir, thank you.
Okay Okay.
sir. Thank you sir.
ಮೈಸೂರಿಗೆ ಬಂದರೆ ಸಿಕ್ಕಿ.
ಮೈಸೂರಿಗೆ ಬಂದಾಗ ಭೇಟಿ ಮಾಡಿ.
ಯಾವ್ದಾದ್ರು ಒಂದು ನಂಬರ್ ಕೊಡಿ ಅದರಲ್ಲಿ.
ಏಯ್ಟ್ ನೈನ್ ಜೀರೋ ಇಲ್ಲ ಇವ್ರದಾರ ತಗೊಳ್ಳಿ, ಯಾರ್ದಾರ ತಗೊಳ್ಳಿ.
ತಗೊಳ್ಳಿ ತಗೊಳ್ಳಿ ಯಾವುದು.
ಇಬ್ಬರು ಅದು ಕೊಡಿ.
ಹಾಂ ತಗೊಳ್ಳಿ. ಮೈಸೂರಿಗೆ ಬಂದಾಗ ಏನೇ ಇದ್ದರೂ ಫೋನ್ ಮಾಡಿ.
ಆಯ್ತು ಆಯ್ತು ಆಯ್ತು. ಹ್ಞೂ, ಬರೀ ಮೈಸೂರಿಂದ ಬರೀ
Eight nine zero
Eight nine zero
four double three
Mysuru
eight double one two one ಹಾಂ ಟೂ.
double one
ಮಾರ್ಕೆಟ್
ಹ್ಞೂ ಓಕೆ. ಹಾಂ, ನಿಮ್ಮ ನಂಬರ್ ಹೇಳಿಪ್ಪ.
ನಿಮಿಷ ಕಾಲ್ ಮಾಡೋಣ.
ನಮ್ಮಲ್ಲಿ ಮೈಸೂರು ಬರ್ತದೆ ತರಕಾರಿ ಮಾರ್ಕೆಟ್ ಆರಾಮ್ಸೆ ನಮ್ಮಲ್ಲಿ
ಓ ಆರ್ ಎಮ್ ಸಿ. ಹಾಂ ಹಾಂ, ಅಲ್ಲೇ ಅದ್ರ ಹಿಂಭಾಗನೇ ಮನೆ, ವಾಸು ಅಗರಬತ್ತಿ ಇದೆಯಲ್ಲ.
ಹಾಂ ಹಾಂ
ಹಾಂ, ಗಿರೀಶ್. ಹಾಂ ಗಿರೀಶ್
ಓಕೆ.
Nine double four nine eight
sir, ತಮ್ಮ ಹೆಸರು?
ಹಾಂ, Mustafa.
nine nine double four nine eight three seven one five one
Nine double five nine
sir, ಗಾಡಿ ತರು
one five one five one.
five one.
ಹಾಂ, ಇದನ್ನು ಸೇವ್ ಮಾಡ್ಕೋಬೇಕಲ್ಲ, ಅದು ಪ್ರಪೋಸಲ್ ಬಂದಾಗ ದಯವಿಟ್ಟು
ಏನು ಊರಿದು? ಏನಿದೆ? ಮೇಪಾಡಿ,
ಸರ್, ಚಾವಿ ಗಾಡಿ ಸ್ವಲ್ಪ ಗಾಡಿ ಗಾಡಿ
ವಯನಾಡ್, ಮೇಪಾಡಿ.
ತಗಪ್ಪ. ಓ
ಫೋನ್ ತೆಗಿ ಬಂತಲ್ವಾ?
ಇಲ್ಲಿದೆ ಇಲ್ಲಿದೆ.
ಫೋನ್ ಆಗಿದ್ದು ನೋಡಪ್ಪ, ಆಫ್ ಮಾಡ್ಕೊ,
ಆಗಿಲ್ವಾ? ಅದೇ ನಂಬರು ಮುಸ್ತಫಾ.
ಹಾಂ, ಅಂದ್ರೆ ಅದು ಕಳಿಸ್ಬೇಕು, ಇವ್ರಿಗೆ ಪರಿಹಾರ ಕೊಡಬೇಕು.
ಆಫ್ ಮಾಡ್ಕೋಣ.
ನೀವು ನೀವು ಕಟ್ಟಂತ ನೀವು
ಕಸಾನೇ ಇಲ್ಲ, ಎಲ್ಲೋಯ್ತು ತರ್ಸ್ಕೊಳ್ಳಿ ನೀವು.
ನಾವೆಲ್ಲ ಸಹ ಅದಕ್ಕೆ ಅದಕ್ಕೆಲ್ಲ ಹೇಳ್ತಾ ಇರೋದು ಜಾಸ್ತಿ ಪರ್ಮಿಷನ್
ಕಟ್ಟ
ಆಯ್ತು, ಎರಡೇ ಮಾತು.
ನೀವು ಕಟ್ಟಂತ ಮನೆಗಳಿಗೆ ಈಗ ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಡ್ಬೇಕಲ್ಲಿ.
ಆಯ್ತು, ಇಲ್ಲ ಅಂತಲ್ಲ,
ಹಾ, ನಮ್ಮ ಸರ್ಕಾರದಿಂದ ಏನ್ ಘೋಷಣೆ ಆಗಿದೆಯೋ ಅದು ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಡ್ಬೇಕು.
ಇದು ಜಾಸ್ತಿ ಪರ್ಮಿಷನ್ ಕೊಡಲ್ಲ ಅಂತ ಅಲ್ಲಿ ಅವರು.
ಯಾರು ಯಾರು ಹೇಳ್ದವ್ರ ಹಂಗಂತ? ಏನಪ್ಪ?
You ask permission from district collectorate and come here.
Wait please, wait just for five minutes.
Okay. Not permitted here.
Okay okay okay. ಹಾಂ, Okay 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 ಓಕೆನಮ್ಮ.
Only two minutes. Only two minutes.
ಈಗೆಲ್ಲ ಚೆನ್ನಾಗಿ ನೋಡ್ಕೊತಾವ್ರಲ್ವಮ್ಮ ಈಗ?
ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೊತಾರೆ ಸರ್.
ಸರಿ, ಊಟ ತಿಂಡಿ ಎಲ್ಲ ಕೊಟ್ಟಿದ್ದಾರ?
ಊಟ ತಿಂಡಿ ಭತ್ತ
ಎಲ್ಲ ಕೊಟ್ಟಿದ್ದಾರೆ. ನಿಮಗೆ ವಿಶೇಷವಾಗಿ ಇನ್ನೇನಾದರೂ ಕೊಟ್ಟಿದ್ದಾರಾ? ವಸತಿಗಳು ಇದು ಏನಾದರೂ ಏನು?
ಇನ್ನೇನಿಲ್ಲ ಸರ್. ಇಲ್ಲಿರೋ ಗಂಟ ಅದೊಂದು ಹೆಲ್ಪ್ ಮಾಡಾರ, ಊಟ ತಿಂಡಿ ಈ ಭತ್ತ ಗಿತ್ತ ಅಂಥವೆಲ್ಲ ಹೆಲ್ಪ್ ಮಾಡಾರ.
ಹಾಂ ಹಾಂ. ಸೊ ನೀವು ಬದುಕು ಬಂದಿದ್ದೇ ಹೆಚ್ಚು.
ಹೆಚ್ಚಾಗ್ಬಿಟ್ಟದೀಗ.
ಹ್ಞೂ, ಅಂದರೆ ನೀವು ಎಷ್ಟು ಜನ ಬದುಕುಳಿದ್ರಿ?
ನಮ್ಮ ಮನೆಯವ್ರಿಗೆ ಏನೂ ಏನೂ ಇಲ್ಲ, ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಆಗಿಲ್ಲ. ಈಗ ಮನೇಲಿರೋ
ಸೊ ನಿಮ್ಮ ನಿಮ್ಮ ಮನೆ ಬಂದು ಅದೇ ಜಾಗದಲ್ಲಿತ್ತಾ?
ಹಾಂ ನೀರೆಲ್ಲ ತುಂಬಿಕೊಡ್ತಾರ, ಮನೆಗೆಲ್ಲ ನೀರು ತುಂಬಿಕೊಂಡು ಮನೇಲಿರೋ ಸಾಮಾನುಗಳೆಲ್ಲ ಇವತ್ತು ಹೊಂಟೋಗವ.
ಹಾಂ
ಮನೆ ಮಾತ್ರ ಹಂಗೆ ಅದ.
ಮನೆ ಹಂಗೆ ಐತೆ.
ಮನೇಲಿರೋ ಸಾಮಾನುಗಳೆಲ್ಲ ವಸ್ತುಗಳೆಲ್ಲ ಹೊಂಟೋದ್ವು.
ವಸ್ತುಗಳೆಲ್ಲ ಉಂಟು.
ಇವತ್ತು ಹೋಗಿ ನೋಡ್ಕೊ ಬಂದಿನಿ.
ಈಗ ನಮ್ಮ ಈಗ ನಮ್ಮ ರಾಜ್ಯದಿಂದ ಯಾರಾದರೂ ಬಂದಿದ್ರ ನಿಮ್ಮ ಹತ್ರ ಮಾತಾಡಲಿಕ್ಕೆ?
ಯಾರು ಬಂದಿಲ್ಲ.
ಯಾರು ಬಂದಿಲ್ಲ. ಈಗ ಮೊನ್ನೆ ಸಿ ಎಂ ಬಂದಿದ್ರಲ್ಲ, ಅವಾಗ ಯಾರು ಬಂದಿಲ್ವಾ?
ಅಲ್ಲಿ ಬಂದಿರೋ ಅಕ್ಕವ್ರಿಗೆ ಹೋಗಿ ಮಾತಾಡಿದ್ರು, ನಮ್ಮ ಬಂದಿಲ್ಲ.
ಈಗ ಬಂದಿಲ್ಲ. ನಿಮ್ಮ ಹತ್ರ ಯಾರು ಭೇಟಿ ಮಾಡಿಲ್ಲ.
ഇനി വരികയാണെങ്കിൽ നിങ്ങൾക്ക് കിട്ടിയിട്ട് തന്നെയാണ് ബാക്കി കാര്യങ്ങൾ അവിടെ ഉണ്ടാവും.
Doctors twenty four hours doctor medical.
എന്താ? ಹ್ಞೂ. ತಾವೇನು ಮಾಡ್ತಿದ್ದೀರ?
ಬೆಳ್ಸತ್ತಿ ಇದು ಹೆಣ ಇಟ್ಟಿದ್ದು.
ಇದೇನಾ ಗೌಡ್ರೆ ಹೆಣ ಇಟ್ಟಿದ್ದ ಜಾಗ?
ಹ್ಞೂ ಹ್ಞೂ
ಹಾಂ, ಎಷ್ಟು ಜನ ತೀರೋಗಿದ್ರು ಇಲ್ಲಿ ತಂದಿಟ್ಟಾಗ?
ನಾನ್ನೂರು ಸೀಟು.
ನಾನ್ನೂರು ಸೀಟು, ನಾನ್ನೂರು ಸೀಟ್ನು ಇಲ್ಲಿ ಇಟ್ಟಿದ್ರಾ?
ಹ್ಞೂ ಕೊಡ್ತಾ ಕೊಡ್ತಾ ಅಲ್ಲ ಸಹ ಅರ್ಧ ಅರ್ಧ ತಗೊಂಬತ್ತಾರೆ, ಸಿಕ್ ಸಿಗ್ತಾರೆ, ಒಂದಾಗಿ ತಂದಿಲ್ಲ.
ಜಾಗ ಸಾಲ್ತಾ? ಹಾಂ ಹಾಂ, ಅರ್ಧ.
ಇಪ್ಪತ್ತು ಸೀಟ್ ಸಿಕ್ಕರೆ ಇಪ್ಪತ್ತು ಸೀಟ್ ತಗೊಂಬತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೀವು ನಂದು ಅಂದಾಗ ನೀವು ತಗೊಂಡೋಗ್ತಾ ಇರೋದು.
ಹ್ಞೂ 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 ಇದೇ ಜಾಗದಲ್ಲಿ ಹೆಣ ಇಟ್ಟಿದ್ದ?
ಹಾಂ ಹಾಂ ಅದೇ ಹಾಂ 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 ನಾವೊಂದು ವಾರದಿಂದ ಅವನೇ ಅಲ್ಲ ಇಲ್ಲಿ.
ನೀವು ಬಂದಿದ್ರ ಆಗ? ನೀವು ನೀವು ಸ್ಥಳೀಯರಾಗಿರೋದ್ರಿಂದ ಬಂದಿದ್ದೀರಿ.
ಅಲ್ಲೇ ಸಹ ಅಲ್ಲಿ ಭೂಕಂಪ ಆಯ್ತಲ್ಲ, ಅದಕ್ಕೆ ನಮ್ಮನ್ನು ತಗೊಂಬಂದ್ಬಿಟ್ರು ಇಲ್ಲಿಗ.
ಹಾಂ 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 ಹಾಂ.
ಹಾಂ, ಇದೇ ಪಂಚಾಯತಿ ಇದು.
ಯಾವುದು ಇದು? ಪಂಚಾಯತಿ ಆಫೀಸು.
ಹಾಂ, panchayat office,
Okay okay. ಈ ಯಾವ ಪಂಚಾಯತಿ ಇದು?
ಮೇಪಾಡಿ ಪಂಚಾಯತಿ.
ಮೇಪಾಡಿ ಪಂಚಾಯತಿ.
ಹಾಂ, ನಾವು ಮೇಪಾಡಿ ಪಂಚಾಯತಿಯ.
ನೀವು? ಅಲ್ಲ, ನೀವು ಇಲ್ಲಿ ಸ್ಥಳೀಯರು.
ಹಾಂ
ಸೊ ಇಲ್ಲ ಇನ್ಸಿಡೆಂಟ್ ಆದಾಗೆಲ್ಲ ನೀವು ನೋಡಿದ್ರಿ ಕಣ್ಣಲ್ಲಿ, ಏನೇನಾಯಿತು?
ಹಾಂ ಏನಾಯಿತು ಅಂದರೆ ಅದೇ ಭೂಕಂಪ ಅಂತಂದರೆ ರಾತ್ರಿ ಒಂದು ಗಂಟೆ ಬಂತು.
ಹ್ಞೂ
ನಾವು ಓಡ್ಬಿಟ್ಟು ರೋಡ್ಗೆ ಓಡಿ ಕಷ್ಟಪಟ್ಟು ಹೇಗಪ್ಪ ಅಂದ್ರೆ ಬೇರೆ ಮೇಡು ತಗೊಂಡಿಲ್ಲ ಅಷ್ಟು ನಮ್ಮನ್ನ ಅದರಿಂದ ನಾವು ಬಚಾವ್ಬಿಟ್ಟು ನಮ್ಮನ್ನ ಈಚೆ ತಗೊಂಬಂದು ಕಪ್ಪಿಲಿ ಮಿಲ್ಟ್ರಿ ಕಾರ್ ಬಂದು ಕಪ್ಪಿ ಕಟ್ಟಿ ನಮ್ಮನ್ನ ಈಚೆ ತಗೊಂಬಂದು.
ಹ್ಞೂ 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 ನಿನ್ನೆ ಇಲ್ಲಿ ಪ್ರಧಾನಮಂತ್ರಿಗಳು ಬಂದಿದ್ರಾ?
ಹಾಂ, ಬಂದಿರು.
ಬಂದು ಏನು ಮಾಡಿದ್ರು?
ಅವರು ಇಲ್ಲಿ ನಿಲ್ಲಿಲ್ಲ, ಆಗಿರೋ ಜಾಗ ನೋಡ್ಕೊಂಡು ಅದೇ ಕೊಂಡೋದ್ರು.
ನಿಲ್ಲಿಲ್ಲ. ಇಲ್ಲಿ ಮುಖ್ಯಮಂತ್ರಿಗಳು ಬಂದಿದ್ರ ಕರ್ನಾಟಕದವರು?
ಹಾಂ,
ಅವ್ರು ಬಂದು ಏನು ಮಾಡಿದ್ರು?
ಅವ್ರು ಏನಪ್ಪ ಇಲ್ಲಿ ಬಂದು ನೋಡ್ಕೊಂಡ್ರು ಆದರು ಅಷ್ಟೇ.
ಜನಗಳಿಗೆಲ್ಲ ಸಂತಾಪ ಸೂಚ ಸೂಚಿಸಿ.
ನಾವು ಏನೋ ಮಣ ಮಾಡಿಕೊಡ್ತೀವಿ ಆಗ ಈಗ ಅಂತ ಹೇಳಿದ್ರು.
ಹ್ಞೂ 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 ಈಗ ಅಷ್ಟು ಮೊನ್ನೆ ಮುಖ್ಯಮಂತ್ರಿಗಳು ಬಂದಿದ್ದರು.
ಹಾಂ, ಅಷ್ಟೇ, ಇನ್ನೇನು ಇಲ್ಲ.
ಅವ್ರು ಬಂದು ಎಷ್ಟು ದಿವಸ ಆಯಿತು?
ಹಾಂ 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 ಅವರು ಮೊನ್ನೆ ಹಾಂ ಮೊನ್ನೆನ ಬಂದಿರು.
ಮೊನ್ನೆ ಬಂದಿದ್ರು.
ಹಾಂ,
ಈಗ ನಾವು ಬಂದು ಏನು ಮಾಡ್ದೆ ಗೌಡ್ರಿ ಇಲ್ಲಿ?
ನಾ ನೀವು ಬಂದು ಏನು ಮಾಡೋದು, ನೀವು ಬಂದು ನೋಡಿದ್ರಿ, ಜಾಗನೆಲ್ಲ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಹಾಂ, ನೀವು ತಂದ್ರಿ ತಿಂಡಿ ಎಲ್ಲ ಕೊಟ್ರಿ, ಈಗ ಹೋಯ್ತಾ ಇದ್ದೀರಿ ಅಷ್ಟೇ, ಇನ್ನೇನು ಇಲ್ಲ.
ಹಾಂ ಹ್ಞೂ ಹ್ಞೂ ನಾವು ಹೋಗಲ್ಲ, ಇನ್ನು ಮುಂದಕ್ಕೂ ಬರ್ತೀವಿ.
ಹಾಂ,
ಏಕೆಂದರೆ ಇಲ್ಲಿ ನಾನು ಎಲೆಕ್ಟ್ರಿಕ್ ಕೆಲಸ ಮಾಡಿಕೊಡ್ತೀನಿ ಅಂತ ಕರ್ನಾಟಕ ಸರ್ಕಾರದ ಕಡೆಯಿಂದ ಘೋಷಣೆ ಮಾಡ್ಕೊಂಡಿದ್ದೀನಿ.
ಸರಿ ಸರಿ,
ಹಾಗಾಗಿ ನಿಮ್ಮವ್ರಿಗೆಲ್ಲನೂ, ನಿಮ್ಮ ಕುಟುಂಬ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಪಾಪ ಯಾರ್ಯಾರು ಇದ್ದರೋ ಅವ್ರಿಗೇನು ನೂರು ಮನೆ ಕಟ್ಕೊಡ್ತಾರೋ ಆ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಡೋಕ್ಕೆ ನಾನು ವ್ಯವಸ್ಥೆ ಮಾಡಿದ್ದೀನಿ.
ಹೌದು, ಹಾಂ ಹಾಂ, ಸರಿ ಸರ್,
ಅದು ನಮ್ಮ ಸರ್ಕಾರದ ವತಿಯಿಂದ ನಾನು ಬರ್ತಾಯಿದ್ದೀನಿ.
ಸರಿ ಸರಿ, ಹ್ಞೂ,
ಯಾಕೆಂದರೆ ಇಲ್ಲಿ ಬಂದಾಗ ನೀವು ನನಗೆ ಏನಾದರೂ ಸಪೋರ್ಟಿಂಗ್ ಬೇಕು ಅಂದರೆ ಮಾಡಿಕೊಡಿ. ಹಾಂ, ನೀವು ನಿಮ್ಮವ್ರು ಯಾರ್ಯಾರು ನಿಮ್ಮ ಕುಟುಂಬದವ್ರು ಇದ್ದೀರೋ, ಹಾಂ
ಆಯಿತು ಸರ್, ಆಯಿತು. ನೀವು ಬಂದಾಗ ನನ್ನ ಇದು ಮಾಡಿ ಬೇಕಾದ್ರೆ ನನ್ನ ಫೋನ್ ನಂಬರ್ ತಗೊಳ್ಳಿ.
ತಗೋತೀನಿ.
ಹಾಂ ಹಾಂ
ನಿಮ್ಮ ನಂಬರ್ನು ಕೊಡಿ, ನಾನು ಬರ್ಕೋತೀನಿ. ಇರಲಿ, ನಾನು ಬರ್ಕೋತೀನಿ.
ಹಾಂ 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 ಹಾಂ,
ನಿಮ್ಮ ನಂಬರ್ನು ಕೊಡಿ, ನಾನು ತಗೊಂಡು ಫೋನ್ ಮಾಡ್ತೀನಿ ನಿಮಗೆ. ಇಲ್ಲಿ ಬಂದಾಗ ದಯವಿಟ್ಟು ನಮ್ಮ ಕೆಲಸಗಾರ ಹುಡುಗರು ಅವರು ಇವರೆಲ್ಲ ಬರ್ತಾರಲ್ಲ, ಅವ್ರಿಗೆ ಇರೋಕ್ಕೆ ಒಂದು ನೆಲೆ ಮಾಡಿಕೊಟ್ರೆ ಸಾಕು.
ಸರಿ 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 ಸರಿ, ಅದು ಮಾಡೋಣ.
ಹಾಂ, ನಾವೆಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಕೊಡ್ಬೇಕು ಅಂತ ಮಾಡಿದ್ದೀವಿ, ಗೊತ್ತಾಯ್ತಾ?
ಹಾಂ, ಸರಿ, ಆಯಿತು, ಬನ್ನಿ ಸರ್.
ಹಾಗಾಗಿ ಎಲ್ಲರೂ ಸಹಾಯ ಬೇಕಾಗುತ್ತೆ.
ಹಾಂ
ಈಗ ಜನಗಳಿಗೆ ಈಗ ನನ್ನ ಸಂತಾಪ ಸೂಚನೆ ಮಾಡಿ ಯಾರ್ಯಾರು ತೀರೋಗಿದ್ದಾರೋ ಅವ್ರ ಕುಟುಂಬಕ್ಕೆಲ್ಲರಿಗೂ ಒಂದು ಹೇಳಿ ಧೈರ್ಯ ಹೇಳಿ ಈಗ ನಾನು ಹೊರಟಿದ್ದೀನಿ, ಗೊತ್ತಾಯ್ತಾ?
ಹಾಂ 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 ಹಾಂ,
ಬರ್ತೀನಿ, ಇನ್ನು ನೆಕ್ಸ್ಟ್ ವೀಕಲ್ಲಿ ಬರ್ತೀನಿ. ಗ್ರಾಮ ಪಂಚಾಯತಿಗೆ ಭೇಟಿ ಮಾಡಿ ಇಲ್ಲಿ ಎಲ್ಲಿ ಸೈಟ್ ಕೊಡ್ತಾ ಇದ್ದಾರೋ ನಿಮಗೆ ಆ ಜಾಗದಲ್ಲಿ ಲೈನ್ ಹೆಂಗೆ ತರಬೇಕು, ಏನು ತರಬೇಕು ಅವೆಲ್ಲ ನಾನು ತರ್ತೀನಿ, ಆಯಿತಾ?
ಸರಿ, ಬನ್ನಿ ಸರ್. ಹಾಂ ಹಾಂ, ಸರಿ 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 ಸರ್.
ತಂದು ಮಾಡಿಕೊಡೋ ವ್ಯವಸ್ಥೆ ಮಾಡ್ತೀನಿ.
ಹಾಂ, ಆಯಿತು.
ಮುಂದಕ್ಕೆ ಸಿಕ್ಕೋಣ.
ಹಾಂ
ಈಗ ಹಾಸ್ಪಿಟ್ಲಲ್ಲಿ ಪಾಪ ಡಾಕ್ಟ್ರುಗಳು ಇವರು ಎಲ್ಲ ನನಗೆ ಚೆನ್ನಾಗಿ ಸ್ಪಂದಿಸಿದ್ರು.
ಹಾಂ,
ಸ್ಪಂದಿಸಿ ಈಗ ಅದೇನೇನು ಮಾಡ್ಬೇಕು ಎಲ್ಲ ಮಾಡ್ಬಿಟ್ಟು ಹೋಗ್ತಾ ಇದ್ದೀನಿ.
ಅದೇ, ಸರಿ, ಆಯ್ತು ಆಯಿತು.
ಬರ್ತೀನಿ ಮುಂದಿನ ವಾರ ಗೌಡ್ರೆ. ಹಾಂ, ಸಿಗ್ತೀನಿ ನಿಮಗೆ.
ಹಾಂ.
ಓಕೆ.
Nandini, Bharat News T V, Mysore.